ಸಮಾಜದಲ್ಲಿ ಬದುಕಬೇಕು ಅಂದರೆ ಬ್ಯೂಟಿ ಬೇಕು. ಸಮಾಜದಲ್ಲಿ ಬದುಕಬೇಕು ಅಂದರೆ ದುಡ್ಡು ಬೇಕು. ನಿನ್ನ ಹತ್ರ ದುಡ್ಡಿಲ್ಲ ಅಂದರೆ ಬ್ಯೂಟಿ ಇರಬೇಕು. ಬ್ಯೂಟಿ ಇದ್ದಾಗ ದುಡ್ಡಿಲ್ಲ ಅಂದ್ರೂ ನಡೆಯುತ್ತೆ. ಸಮಾಜ ನೀನು ಚೆನ್ನಾಗಿಲ್ಲ ಅಂದರೆ ಕೀಳಾಗಿ ನೋಡುತ್ತೆ, ಮೇಲೇರಕ್ ಬಿಡಲ್ಲ. ನಿನ್ನಲ್ಲಿ ಅಂದ ಇತ್ತು ಅಂದರೆ ಎಲ್ಲಿ ಬೇಕಾದರೂ ಕರ್ಕೊಂಡು ಹೋಗ್ತಾರೆ. ದುಡ್ಡಿತ್ತು ಅಂದರೆ ನೀನು ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ಬಡತನದಲ್ಲಿ ಹುಟ್ಟಿದ್ರೆ ಮೂಲೆಯಲ್ಲೇ ಬೀಳಬೇಕು. ಬಡತನದಲ್ಲಿ ಹುಟ್ಟಿದ್ರು ಬ್ಯೂಟಿ ಇರಬೇಕು. ಬ್ಯೂಟಿ ಇಲ್ಲ, ದುಡ್ಡಿಲ್ಲ, ಎರಡರಲ್ಲಿ ಒಂದಾದರೂ ಮನುಷ್ಯಂಗೆ ಬೇಕು. ಇಲ್ಲಾಂದ್ರೆ ತುಂಬ ಕೆಟ್ಟದಾಗಿ ನೋಡ್ತಾರೆ, ಕೆಟ್ಟದಾಗಿ ಬಳಸ್ಕೊಳಕ್ಕೂ ನೋಡ್ತಾರೆ, ಅವ್ರ ಅವಕಾಶಕ್ಕೆ ಬೇಕಾದಂಗೆ ತಿರ್ಗಿಸ್ಕೊಳಕ್ ನೋಡ್ತಾರೆ. ಇನ್ನಲ್ಲಿ ಟ್ಯಾಲೆಂಟ್ ಇತ್ತಾ? ವೇಸ್ಟ್. ಟ್ಯಾಲೆಂಟ್ ಉಪಯೋಗಕ್ಕೆ ಬರಲ್ಲ. ನಿನ್ನಲ್ಲಿ ಅಂದ ಇತ್ತಾ? ಅಂದದ ಜೊತೆಗೆ ಟ್ಯಾಲೆಂಟ್ನು ಭಾಳ ಚೆನ್ನಾಗಿ ಬೆಳೆಸ್ತಾರೆ. ನಮ್ಮಂಥವ್ರು ಬದುಕೋದು ಕಷ್ಟ, ಆಡ್ಕೊಳ್ತಾರೆ. ನಿನ್ ಮೂಗ್ ಚುಟ್ಟ ಇದೆ, ನಿನ್ ಮುಖ ಡೊಂಕ ಇದೆ, ಕಣ್ಣು ಹಂಗ್ ತಿರ್ಗಿದೆ, ನೀನ್ ಹಿಂಗಿದೀಯ. ಸಮಾಜ ತುಂಬಾ ಚೆನ್ನಾಗಿ ಕಾಲೆಳೆಯುತ್ತೆ. ಟ್ಯಾಲೆಂಟ್ ಇದ್ದವ್ರನ್ನ ತುಳಿಯುತ್ತೆ, ಬ್ಯೂಟಿ ಇದ್ದವ್ರನ್ನ ಬೆಳೆಸುತ್ತೆ. ನಾವು ಚೆನ್ನಾಗಿಲ್ಲ ಅಂದ್ರೆ ತಪ್ಪು ನಮ್ದ. ಆ ಬ್ರಹ್ಮ ಹೆಂಗ್ ಹುಟ್ಸಿದ್ವು ಹಂಗಿದ್ದೀವಿ, ನಮ್ ತಂದೆ ತಾಯಿ ಹೆಂಗ್ ಬೆಳ್ಸಿದ್ರು ಹಂಗಿದ್ದೀವಿ. ಬಡತನದಲ್ಲಿ ಬೆಳೆಸಿದ್ದು ಅವ್ರ ತಪ್ಪ, ಬಡತನದಲ್ಲಿ ಬೆಳಿತಿರೋದು ನಮ್ ತಪ್ಪ. ಮುಂದೆ ಕನ್ಸುಗಳನ್ನ ಹೊತ್ಕೊಂಡು ಬದುಕನ್ನ ಚೆನ್ನಾಗಿ ಸಾಗಿಸ್ಬೇಕು, ನಾವ್ ಏನೋ ಒಂದು ಗುರಿ ತಲುಪಬೇಕು ಅಂತ ಹೊರಡ್ತಿರೋದು ಇಲ್ಲ ನಮ್ಮ ಆಲೋಚನೆಗಳ ತಪ್ಪ. ಸಾಧ್ಯ ಆದ್ರೆ ಬೆಳೆಸ್ಬೇಕು, ಇಲ್ಲಾಂದ್ರೆ ಬಿಟ್ಬಿಡ್ಬೇಕು. ತುಳಿಯೋ ಕೆಲ್ಸ ಯಾಕೆ? ಏ ಬದುಕು ಬದುಕೋಕೆ ಬಿಡಲ್ಲ ಜನ, ಬಿಡಲ್ಲ, ಮೂಲೆ ಗುಂಪು ಮಾಡ್ತಾರೆ.
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಮೇಘನ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಲೈಕ್ ಇದು ಹೆಂಗಿತ್ತು ರಿಯಲಿ don't know. ಇದು ಒಂದು ಮೆಸೇಜ್ ಅಂತಾನೆ ತಿಳ್ಕೊಳ್ಳಿ. Because present ಡೇಸಲ್ಲಿ ನಾವು ನೋಡಬಹುದು, ನಿಜವಾಗ್ಲೂ ಒಂದು ಹುಡುಗಿ ಸರ್ವೈವ್ ಆಗಬೇಕು ಅಂದ್ರೆ ಅವಳು ಬ್ಯೂಟಿ ಮೇಂಟೈನ್ ಮಾಡಿಕೊಂಡು ಏನಾದರೂ ಬ್ಯೂಟಿ ಮೇಂಟೈನ್ ಮಾಡ್ಕೊಂಡ್ಲು ಅಂದ್ರೆ, ಇನ್ ಕೇಸ್ ಅವಳು ಪೂರ್ ಆಗಿರ್ಲಿ, ರಿಚ್ ಆಗಿರ್ಲಿ, what ever she is, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಲೈಕ್ ಹೆಂಗೆ ಅಂದ್ರೆ ಯಾವ ಕ್ಷೇತ್ರದಲ್ಲಿ ಹೆಂಗೆ ಬೇಕಾದ್ರೂ ಬೆಳೆಯೋಕ್ಕೆ ಸಪೋರ್ಟ್ ಮಾಡ್ತಾರೆ. ಇನ್ ಕೇಸ್ ನೀನು ಚೆನ್ನಾಗಿಲ್ಲ ಅನ್ಕೊಳ್ಳಿ, ನಿನ್ನಲ್ಲಿ ಟ್ಯಾಲೆಂಟ್ ಇದ್ರೂ ತುಳಿಯೋಕೆ ನೋಡ್ತಾರೆ, ನಿಮ್ಗೆ ಆಪರ್ಚುನಿಟಿನ ಕೊಡ್ಲಿಕ್ಕೆ ಸಾವಿರಾರು ಸಲ ಯೋಚನೆ ಮಾಡ್ತಾರೆ. ನೀವು ಕಂಪ್ನಿಗಳಲ್ಲಿ ಬೇಕಾದ್ರೆ ಸರ್ವೈವ್ ಆಗ್ಬೋದು ಅನ್ಕೋತೀನಿ, ಅಥವಾ ಅವರಿಗೆ ಬೇಕಾದ ರೀತಿಲಿ ನೀವು ನಿಮ್ ನೀವು ಅಪ್ಡೇಟ್ ಆಗಿದ್ರಿ ಅಂದ್ರೆ ನಿಮ್ಮನ್ನ ತಗೋಬೋದು. ಬಟ್ ಇನ್ ಕೇಸ್ ಏನಾದರೂ ನಾನು ಸೋಷಿಯಲ್ ಆಗಿ ಏನಾದರೂ ರೆಕಗ್ನೈಸ್ ಆಗಬೇಕು ಅಥವಾ ನನ್ನ ನಾಲ್ಕು ಕಡೆ ಗುರ್ತಿಸ್ಕೋಬೇಕು ಅಂತ ನೀವೇನಾದರೂ ಟ್ಯಾಲೆಂಟ್ ಇಟ್ಕೊಂಡು ಬೆಳೆಯೋಕೆ ಹೋದ್ರೆ, ಬ್ಯೂಟಿ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಿಮ್ಮ ಕಾಲನ್ನ ಎಳೆಯಕ್ಕೆ ನೋಡ್ತಾರೆ. ಅದಕ್ಕೆ ಏನು ಹೇಳಿ ಅದ್ರ ಬಗ್ಗೆ, ಜನ ತುಳಿಯಕ್ಕೆ ನೋಡ್ತಾರೆ. ಬಟ್ ನಿನ್ನಲ್ಲಿ ಬ್ಯೂಟಿ ಇದೆಯೋ what ever, ನಿನ್ನ ಹತ್ರ ಏನೇ ಇರಲಿ, ಅದನ್ನ ಇಂಡಿಪೆಂಡೆಂಟ್ ಆಗಿ ನಿನ್ಗೆ ಯಾವ ಕ್ಷೇತ್ರದಲ್ಲಿ ನೀನು ಇಂಡಿಪೆಂಡೆಂಟ್ ಆಗಿ ಬೆಳಿಬಹುದು ಅಂತ ನೋಡ್ಕೊಳ್ಳಿ. ಅವ್ರ ಮಾತಿಗೆ ಇವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಬಿಡಿ, ಆಯ್ತಾ? ಜನಗಳಿಗೆ ಗೊತ್ತಿರುತ್ತೆ ನಿನ್ನಲ್ಲಿ ಟ್ಯಾಲೆಂಟ್ ಇರುತ್ತೆ, ನೀನ್ ಏನೋ ಒಂದು ಲೈಫಲ್ಲಿ ಮಾಡ್ತೀಯ ಅಂತ ಗೊತ್ತಿರುತ್ತೆ. But they never supports you. ಅವ್ರಿಗೆ ಏನೋ ಇನ್ನೊಂದು ಒಂದು ಬ್ಯೂಟಿ ಅಂತ ಇಟ್ಕೊಂಡು ಬೆಳ್ಸಕ್ ನೋಡಿದ್ರೆ ಇನ್ನೊಂದು ಹಣ ಅನ್ನೋದಿರುತ್ತೆ. ಹಣ ಇದ್ರೆ ಬಿಡ್ರಿ, ಎಂಥವ್ರಾದ್ರೂ ಹೆಂಗಿದ್ರು ಕೂಡ ದುಡ್ಡು ಅನ್ನೋದೊಂದು ಇಟ್ಕೊಂಡು ನೀವು ಹೆಂಗ್ ಬೇಕಾದ್ರೂ ಬೆಳಿಬೋದು. Because ನಿಮ್ಗೆ ಬೇಕಾದಂತಹ ನೀಡ್ಸ್ನ ಫುಲ್ಫಿಲ್ ಮಾಡಿಕೊಂಡು, ಪ್ಲಸ್ ನಿಮ್ಗೆ ಬೇಕಾದಂತಹ ಥಿಂಗ್ಸ್ಗಳನ್ನ ತಗೊಂಡು ಹೆಂಗ್ ಬೇಕಾದ್ರೂ ಬೆಳಿಬೋದು. ಆ್ಯಂಡ್ ಯೂಶ್ವಲಿ ನಿಮ್ಮ ಹತ್ರ ಹಣ ಇತ್ತು ಅಂದ್ರೆ ಇನ್ಫ್ಲೂಯೆನ್ಸ್ ಇದ್ದೇ ಇರತ್ತೆ, ಅಥವಾ ಕಾಂಟ್ಯಾಕ್ಟ್ ಲಿಸ್ಟ್ ಜಾಸ್ತಿ ಇರತ್ತೆ. ಸೊ ನೀವು ಸರ್ವೈವ್ ಆಗ್ಬೋದು. ಬಟ್ ಬ್ಯೂಟಿ ಅನ್ನೋದು ಎಷ್ಟು ಮ್ಯಾಟರ್ ಆಗುತ್ತೆ ಅಲ್ವಾ, ಜನಗಳನ್ನ ಹೆಂಗೆ ಕುಗ್ಸಕ್ ನೋಡುತ್ತೆ. ದಯವಿಟ್ಟು ಯಾರು ಕೂಡ ಕುಗ್ಲಿಕ್ಕೆ ಹೋಗ್ಬೇಡಿ. I think ನಿಮ್ಗೆ ಇವತ್ತು ಬೆಲೆ ಸಿಗದೆ ಇರಬಹುದು, in future you will definitely ತುಂಬಾ ದೊಡ್ಡದಾಗಿ ಏನೋ ಕಾದಿರತ್ತೆ ಅನ್ನೋ ಒಂದು ಹೋಪ್ ಮೇಲೆ ನಿಮ್ಮ ಪ್ರಯತ್ನಗಳನ್ನ ನೀವು ಮಾಡಿ, ನಿಮ್ಗೆ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ ಅಂತ ನಿಮ್ಮ ಕೆಲಸಗಳನ್ನ ನೀವು ಮಾಡಿ. ಯಾರ ಮಾತಿಗೂ ಯಾವ ದೊಣ್ಣೆ ನಾಯಕನ ಮಾತಿಗೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆಯ್ತಾ? ಯಾರೇನು ದೇವರಿಂದ ಪಡ್ಕೊಂಡೇ ಬಂದಿರಲ್ಲ. ನೀವು ಫಸ್ಟು ನಿಮ್ಮನ್ನ ನೀವು ಇಷ್ಟಪಡಿ.
Then ಎಲ್ಲಾನು ಈಸಿಯಾಗಿ ಹೋಗುತ್ತೆ. ಜಸ್ಟ್ ಇದೊಂದು ಮೆಸೇಜ್, ಓಕೆ. ನನಗೂ ಕೂಡ ಸಿಕ್ಕಾಪಟ್ಟೆ ಮಾತಾಡ್ತಾರೆ, ಗುರುದು ಎಂತ ನಿನಗೆ ಮಾತಾಡೋ ಎಬಿಲಿಟಿ ಇದೆ, ಲೈಕ್ ಏನೇ ಒಂದು ಕೆಲಸ ಆದ್ರೂ ಮಾಡ್ತೀಯಾ, ಆ್ಯಕ್ಟಿಂಗ್ ಆಗಿರ್ಬೋದು, ಏನೇ ಕಲ್ಚರಲ್ ಪ್ರೋಗ್ರಾಮ್ಸ್ ಅಂತ ಬಂದರೆ ಏನಾದರೂ ಮಾಡ್ತೀಯಾ, ಆದರೆ ನಿನಗೆ ಬ್ಯೂಟಿ ಅನ್ನೋದು ಒಂದು ತುಳಿತಿದೆ ಅಲ್ವಾ ಅಂತ ಎಷ್ಟೋ ಜನ ಕೇಳ್ತಾರೆ. ಆ್ಯಂಡ್ ಇದೇ ಎಕ್ಸ್ಪೀರಿಯನ್ಸ್ ಬೇರೆಯವ್ರ ವಿಚಾರದಲ್ಲಿ ಆಗಿರೋದು ಕೂಡ ನನಗೆ ಗೊತ್ತಿದೆ, ಆಯಿತಾ. ನಂತರದವರೇ ಎಷ್ಟೊಂದು ಜನ ಇರ್ತಾರೆ, ಬಟ್ ಅವ್ರವ್ರ ಲೈಫಲ್ಲೂ ಆಗ್ತಾ ಇರತ್ತೆ, ಆಯಿತಾ. ನಂಗದೇ ನಿನ್ನ ಮೂಗ್ ನೋಡು, ಮೂಗ್ ಮೇಲೆ ಮಚ್ಚೆ ನೋಡು, ನೀನು ಇರೋದು ನೋಡು ಹೇಳ್ತಾನೆ ಇದ್ದಾರೆ. ಬಟ್ ಅವ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ನನಗೆ ಬೇಕಾಗೂ ಇಲ್ಲ. ನನಗೆಲ್ಲೂ ಸಪೋರ್ಟ್ ಸಿಗದೇ ಇದ್ರೂ ಸಹ ನನ್ನಲ್ಲಿ ಏನೋ ಒಂದು ಹೋಪ್ಸ್ ಇದೆ. ಕಷ್ಟ ಆಗ್ಬೋದು, ಸ್ಟಾರ್ಟಿಂಗ್ ಸ್ವಲ್ಪ ಟ್ರಬಲ್ ಆಗ್ಬೋದು, but in future days I will definitely show what I am. ಮಾತಾಡೋರು ಮಾತಾಡ್ಕೊಳ್ಳಿ, ಆಡ್ಕೊಳ್ಳೋರು ಆಡ್ಕೊಳ್ಳಿ, ತುಳಿಯೋರು ತುಳಿಯೋಕ್ಕೆ ಪ್ರಯತ್ನ ಪಡಲಿ, ತುಳಿಯೋಂಥವ್ರು ಅವ್ರ ಲೈಫಲ್ಲಿ ಬೆಳೀಲಿ ಅಂತ ಹೇಳ್ತಾ ನನ್ನ ಮಾತನ್ನ ಇಲ್ಲಿಗೆ ಮುಗಿಸ್ತೀನಿ. ಎಲ್ರಿಗೂ bye, take care, love you all, ನಮಸ್ತೆ.